Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ಮಾಹಿತಿ ಏನಪ್ಪ ಅಂತ ಅಂದರೆ, ಇದೊಂದು ಕಾರ್ಡ್ ನಿಮ್ಮ ಬಳಿ ಇತ್ತು ಅಂದರೆ ತಿಂಗಳಿಗೆ ಮೂರು ಸಾವಿರ ಅಮೌಂಟು ನಿಮ್ಮ ಖಾತೆಗೆ ಜಮಾ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ಯಾವ ಕಾರ್ಡು, ಹಾಗೆ ಯಾ ಹೇಗೆ ಅರ್ಜಿ ಸಲ್ಲಿಸೋದು, ಯಾರೆಲ್ಲ ಅರ್ಹರು, ಯಾವೆಲ್ಲ ದಾಖಲಾತಿಗಳು ಬೇಕು ಈ ಕಾರ್ಡಿಗೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನೆಲ್ನ ಹೊಸದಾಗಿ ನೋಡ್ತಿದ್ದೀರೋ ಪ್ಲೀಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗಿದ್ರೆ ಬನ್ನಿ, ಯಾವುದಪ್ಪ ಕಾರ್ಡು ಅನ್ನೋದು ಮೊದಲು ತಿಳ್ಕೊಳ್ಳೋಣ. ಈ ಕಾರ್ಡ್ ಹೆಸರು ಬಂದ್ಬಿಟ್ಟು eshramcard ಅಂತ. eshramcard ಬಂದ್ಬಿಟ್ಟು ಸರ್ಕಾರದವರು ಆಲ್ರೆಡಿ ಕೆಲವೊಂದಷ್ಟು ಜನಕ್ಕೆ ಕೊಟ್ಟಿದ್ದಾರೆ, ಅದರಿಂದ ಉಪಯೋಗನೂ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ಯಾರಿಗೆಲ್ಲರೂ eshramcard ಸಿಗುತ್ತೆ ಅಂತ ಅಂದರೆ, ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರು, ಕೃಷಿ ಕಾರ್ಮಿಕರು, ಆಶಾ ಕಾರ್ಯಕರ್ತೆಯರು, ಮನೆಗೆಲಸ ಕಾರ್ಮಿಕರು, ಮೀನುಗಾರರು, ಚಾಲಕರು, ಟೈಲರ್ಗಳು, ಬೀದಿ ಬದಿ ವ್ಯಾಪಾರಿಗಳು ಸೇರಿದಂತೆ ಕೇಂದ್ರ ಸರ್ಕಾರವು ಗುರುತಿಸಿರುವ ಸುಮಾರು ಮುನ್ನೂರ ಎಪ್ಪತ್ತೊಂಬತ್ತು ವರ್ಗದ ಕಾರ್ಮಿಕರಿಗೆ eshramcard ನೋಂದಣಿ ಮಾಡಿಕೊಳ್ಳಬಹುದಾಗಿದೆ ಅಂತಾನೆ ಹೇಳ್ತಾ ಇದ್ದಾರೆ. ಹಾಗಿದ್ರೆ eshramcardಗೆ ಪಡೆಯೋದಕ್ಕೆ ಏನೆಲ್ಲ ಅರ್ಹತೆ ಬೇಕು ತಿಳ್ಕೊಳ್ಳೋಣ. ಕನಿಷ್ಠ ಹದಿನಾರು ವರ್ಷದಿಂದ ಐವತ್ತು ಐವತ್ತೊಂಬತ್ತು ವರ್ಷದವರೆಗೆ ವಯೋಮಿತಿಯನ್ನ ಇರಬೇಕು. ಮೀನ್ಸ್ ಹದಿನಾರು ವರ್ಷದಿಂದ ಐವತ್ತೊಂಬತ್ತು ವರ್ಷದ ಒಳಗಿನ ಎಲ್ಲ ಜನಗಳು ಕೂಡ eshramcardಗೆ ಅಪ್ಲೈಯನ್ನ ಮಾಡಬಹುದು. ಹಾಗೆ ಆದಾಯ ತೆರಿಗೆ ಪಾವತಿ ಮಾಡುತ್ತಿರಬಾರದು, ಮೀನ್ಸ್ ಟ್ಯಾಕ್ಸ್ ಅನ್ನ ಕಟ್ತಾ ಇರಬಾರ್ದು ನೀವು. ಹಾಗೆ ಭವಿಷ್ಯ ನಿಧಿ ಮತ್ತು ಇ ಎಸ್ ಐ ಫಲಾನುಭವಿ ಆಗಿರಬಾರದು. Means E S I P F ಇರುತ್ತಲ್ಲ, ಸೊ ಅಂತ ಫಲಾನುಭವಿಗಳಿಗೆ ಈ ಕಾರ್ಡು ಸಿಗೋದಿಲ್ಲ. ಹಾಗೆ ಅದಕ್ಕೆ ಅವಶ್ಯಕತೆ ದಾಖಲೆಗಳು ಯಾವ್ದ್ಯಾವ್ದು, ಮೀನ್ಸ್ ಡಾಕ್ಯುಮೆಂಟ್ಸ್ ಯಾವ್ದ್ಯಾವ್ದು ಬೇಕು ಅಂತ ನೋಡೋಣ. ಫಸ್ಟ್ನೇದಾಗಿ ಆಧಾರ್ ಕಾರ್ಡ್ ಬೇಕಾಗುತ್ತೆ. ಹಾಗೆ ಆಧಾರ್ ಕಾರ್ಡ್ ಸಂಖ್ಯೆಗೆ ಜೋಡಣೆಯಾದ mobile number, means Aadhaar card, Aadhaar ಕಾರ್ಡಲ್ಲಿರುವಂತಹ mobile number, ಹಾಗೆ ಬ್ಯಾಂಕ್ ಡೀಟೇಲ್ಸ್ ಕೂಡ ಬೇಕಾಗುತ್ತೆ. ಮೀನ್ಸ್ ಅಮೌಂಟ್ ಹಾಕೋದಕ್ಕೆ ನಿಮಗೆ ಬ್ಯಾಂಕ್ ಡೀಟೇಲ್ಸ್ ಕೂಡ ಕೇಳ್ತಾರೆ. ಹಾಗೆ ನಾನೊಂದು ಹೇಗೆ ಅಪ್ಲಿಕೇಶನ್ ಹಾಕೋದು ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ಒಂದು ನಾನು website ಕೊಡ್ತೀನಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದಮೇಲೆ ನಂತರ ನಿಮ್ಮ ಮೊಬೈಲ್ ಸಂಖ್ಯೆ ಮತ್ತು ಕ್ಯಾಪ್ಚ ನಮೂದಿಸಿ. ನಂತರ ನೀವು ಇ ಪಿ ಎಫ್ ಹಾಗೆ ಇ ಎಸ್ ಐ ಸಿ ಸದಸ್ಯರಿದ್ದೀರಾ ಎಂದು ಕೇಳಲಾಗಿದೆ, ಅದರಲ್ಲಿ ನೋ ಅಂತ ಸೆಲೆಕ್ಟ್ ಮಾಡಿ. ನಂತರ ನೀವು ಅದರ O T P button send ಮಾಡಿ ಅಂತ ಕ್ಲಿಕ್ ಮಾಡಿ. ಅದಾದಮೇಲೆ ನಿಮ್ಮ ನಂಬರ್ಗೆ, ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ, ಆ ಸಂಖ್ಯೆಯನ್ನು ಕೂಡ ಸಬ್ಮಿಟ್ ಮಾಡಬೇಕಾಗತ್ತೆ. ಅದಾದಮೇಲೆ ಆಧಾರ್ ಕಾರ್ಡ್ನಲ್ಲಿರುವ ಮಾಹಿತಿಯು ಕಂಪ್ಯೂಟರ್ ಪರದೆಯ ಮೇಲೆ ತೋರಿಸಲಾಗುತ್ತೆ. ಮಾಹಿತಿಯನ್ನು ನಮೂದಿಸಿ ಮುಂದುವರಿಯಬೇಕು. ನೀವು ಇದಿಷ್ಟ ಆಗಿದ್ರೆ ಸಾಕು, ನಿಮ್ಮ ಆಧಾರ್ ಕಾರ್ಡಲ್ಲಿರೋ ಡೀಟೇಲ್ಸ್ ಎಲ್ಲನೂ ಕೂಡ ಕಂಪ್ಯೂಟರಲ್ಲಿ ಕಾಣಿಸುತ್ತೆ. ನೀವು ಅದಾದಮೇಲೆ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಬೇಕು. ಅದಾದಮೇಲೆ ನಿಮ್ಮ ವೈಯಕ್ತಿಕ ಮಾಹಿತಿಗಳ ಅದಾದಮೇಲೆ ನಿಮ್ಮ ವೈಯಕ್ತಿಕ ಮಾಹಿತಿಗಳನ್ನು ಕೂಡ ನಮೂದಿಸಬೇಕು. ಮೀನ್ಸ್ ನಿಮ್ಮ ಪರ್ಸನಲ್ ಡೀಟೇಲ್ಸ್ ಏನಿದೆಯೋ ಅದನ್ನು ಕೂಡ ಹಾಕಬೇಕು ಅಂತ ಹೇಳ್ತಾ ಇದ್ದಾರೆ. ಹಾಗೆ ನಿಮ್ಮ ವಿಳಾಸದ ವಿವರಗಳನ್ನು ನಮೂದಿಸಬೇಕು. ನಿಮ್ಮದು ಅಡ್ರೆಸ್ ಪ್ರೂಫ್ ಇರುತ್ತಲ್ಲ, ಅಡ್ರೆಸ್ಸು, ಅದನ್ನು ಕೂಡ ಹಾಕಬೇಕು. ಹಾಗೆ ಶೈಕ್ಷಣಿಕ ವಿದ್ಯಾರ್ಹತೆ ಮತ್ತು ಆದಾಯದ ವಿವರಗಳನ್ನು ಕೂಡ ನಮೂದಿಸಿ, ವೃತ್ತಿ ಉದ್ಯೋಗದ ವಿವರವನ್ನು ನಮೂದಿಸಿ. ನಂತರ ಬ್ಯಾಂಕ್ ಖಾತೆಗೆ ಆಧಾರ್ ಲಿಂಕ್ ಆಗಿದೆಯೇ ಇಲ್ವೋ ಅನ್ನೋದನ್ನು ಕೂಡ ನಮೂದಿಸಬೇಕು. ಮೀನ್ಸ್ ಅಪ್ಲೈ ಹಾಕಬೇಕು, ಅಲ್ಲಿ ಎಂಟರ್ ಮಾಡಬೇಕು. ಅದಾದಮೇಲೆ ನೀವು ಎಂಟರ್ ಮಾಡಿರೋ ವಿವರಗಳನ್ನು ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ನೀವೇನೇನು ಎಲ್ಲ ಏನು ಅಪ್ ಎಲ್ಲನೂ ಇನ್ಫಾರ್ಮೇಷನ್ ಹಾಕಿರ್ತೀರಲ್ಲ, ಅದನ್ನು ಒಂದ್ಸಲ ಚೆಕ್ ಮಾಡ್ಕೊಂಬಿಟ್ಟು ಅದಾದಮೇಲೆ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಕ್ಲಿಕ್ ಮಾಡಿದ್ಮೇಲೆ ಒಂದು ಚೀಟಿ ಬರುತ್ತೆ, ಅದನ್ನು ಪ್ರಿಂಟ್ ತೆಗೆದು ಇಟ್ಕೋಬೇಕಾಗತ್ತೆ. ಸೊ ನೋಡಿದ್ರಲ್ಲ, ಈ ಕಾರ್ಡಿಂದ ಬಂದ್ಬಿಟ್ಟು ತುಂಬಾ ಉಪಯೋಗ ಇದೆ. ಮೀನ್ಸ್ ತಿಂಗಳಿಗೆ ಮೂರು ಸಾವಿರ ರೂಪಾಯಿ ಅಮೌಂಟು ನಿಮ್ಮ ಬ್ಯಾಂಕಿಗೆ ಬಂದು ಸೇರುತ್ತೆ ಅಂತಲೇ ಹೇಳ್ಬೋದು. ಯಾರೆಲ್ಲ ಕಟ್ಟಡ ಕಾರ್ಮಿಕರು, ಹಾಗೆ ಬೀದಿ ಬದಿ ವ್ಯಾಪಾರಿಗಳು, ಟೈಲರ್ಗಳು, ಯಾರೆಲ್ಲ ಇನ್ಕಮ್ ಟ್ಯಾಕ್ಸ್ ಕಟ್ತಾ ಇಲ್ವೋ ಇವರೆಲ್ಲ ಕೂಡ ಇದಕ್ಕೆ ಅಪ್ಲೈ ಮಾಡ್ಬೋದು ಅಂತ ಏನೇ ತಿಳಿಸ್ತಾ ಇದ್ದೀನಿ. ಫ್ರೆಂಡ್ಸ್, I hope ನಿಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತಷ್ಟು ವಿಡಿಯೋಗಾಗಿ ನೋಡ್ತಾ ಇರಿ ನನ್ನ ಚಾನಲ್ನ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching. Bye bye.